ಮೊದಲೆಲ್ಲ ಪೇಪರ್ ಬ್ಯಾಲೆಟ್ನಲ್ಲಿ ಚುನಾವಣೆ ನಡೀತಾ ಇತ್ತು. ನಂತರದ ದಿನಗಳಲ್ಲಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಅಂದರೆ EVM ಆಗಿ ಬದಲಾಯಿತು. ಇವು ಕೂಡ ಟೆಕ್ನಾಲಜಿಯ ಮುಂದುವರೆದ ಭಾಗ. ಆದರೂ ಕೂಡ ಆಗ ಆಗ್ತಾ ಇದ್ದಂತಹ ಪೇಪರ್ ಬ್ಯಾಲೆಟ್ನಲ್ಲಿ ಆಗ್ತಾ ಇದ್ದಂತಹ ಅವ್ಯವಹಾರಗಳನ್ನು ತಪ್ಪಿಸುವ ಉದ್ದೇಶದಿಂದ ಮತ್ತು ಅತಿಯಾದ ಜನಸಂಖ್ಯೆಯು ಕೂಡ EVMನ ಉಗಮಕ್ಕೆ ಕಾರಣವಾಗುತ್ತೆ. ಹಾಗಿದ್ರೆ ಈಗೆಲ್ಲ ಮಾತನಾಡುವ ಹಾಗೆ ಬ್ಯಾಲೆಟ್ನಲ್ಲಿ ಮೋಸ ಆಗತ್ತಾ? ಎಸ್, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ನೀವು ನೋಡ್ತಾ ಇದ್ದೀರಾ VIDYUTHVAANI, ನಾನು ರಿಕ್ಕಿ. ಎಸ್, EVM ಅಂದ್ರೇನು, ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಮೊದಲು ನೋಡೋದಾದರೆ, EVM ಒಂದು ವಿದ್ಯುನ್ಮಾನ ಯಂತ್ರ. EVM ಬರೋದಕ್ಕೂ ಮುಂಚೆ ಬ್ಯಾಲೆಟ್ ಪೇಪರ್ ಮೂಲಕ ಮತದಾನವನ್ನು ಮಾಡಲಾಗ್ತಾ ಇತ್ತು. ಈ ಬ್ಯಾಲೆಟ್ ಪೇಪರ್ ಮತದಾನದ ವೇಳೆ ಸಾಕಷ್ಟು ಮತಗಳು ಅಮಾನ್ಯವಾಗ್ತಾ ಇದ್ವು. ಸರಿಯಾದ ರೀತಿಯಲ್ಲಿ ಗುರುತು ಹಾಕದೇ ಇರೋದು ಸೇರಿದಂತೆ ಹಲವು ಸಮಸ್ಯೆಗಳು ಬ್ಯಾಲೆಟ್ ಮತದಾನದ ಪ್ರಕ್ರಿಯೆಯಲ್ಲಿ ಕಾಣಬಹುದಾಗಿತ್ತು. ಇಂತಹ ಸಮಸ್ಯೆಗಳ ನಿವಾರಣೆಗಾಗಿ ದೇಶದಲ್ಲಿ ಮತದಾನಕ್ಕಾಗಿ EVM ಯಂತ್ರವನ್ನು ಪರಿಚಯವನ್ನು ಮಾಡಲಾಯಿತು. ಚುನಾವಣಾ ಆಯೋಗದ ತಾಂತ್ರಿಕ ತಜ್ಞರ ಸಮಿತಿ ಹಾಗೂ ಸಾರ್ವಜನಿಕ ವಲಯದ ಸಂಸ್ಥೆಗಳಾದಂತಹ ಬೆಂಗಳೂರಿನ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್, ಹೈದರಾಬಾದ್ನ ಎಲೆಕ್ಟ್ರಾನಿಕ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಎರಡೂ ಸಂಸ್ಥೆಗಳು 1980 ಮತ್ತು 90ರಲ್ಲಿ EVMಗಳ ಅಭಿವೃದ್ಧಿ ಮತ್ತು ಮತದಾನದ ವೇಳೆ ಅಂದರೆ ಅದನ್ನು ಅನ್ವೇಷಣೆಯನ್ನು ಮಾಡ್ತವೆ. ಇನ್ನು EVM ಮತದಾನದ ವೇಳೆ EVM ಕೆಟ್ಟು ಹೋದರೆ ಏನಾಗತ್ತೆ ಅದನ್ನು ನೋಡ್ತಾ ಹೋಗೋದಾದರೆ, ಮತಗಟ್ಟೆಯಲ್ಲಿ ನಡೆಯುವಂತಹ ಸಂದರ್ಭದಲ್ಲಿ EVM ಕೆಟ್ಟು ಹೋದರೆ ಬೇರೊಂದು EVMಗೆ ಬದಲಾಯಿಸಿಕೊಂಡು ಮತದಾನವನ್ನು ಮುಂದುವರಿಸಬಹುದು. ಕೆಟ್ಟು ಹೋದ EVMನಲ್ಲಿ ಮತಗಳು ಕಂಟ್ರೋಲ್ ಯೂನಿಟ್ನಲ್ಲಿ ಭದ್ರವಾಗಿರ್ತವೆ. ಪುನಃ ಆರಂಭದಿಂದ ಮತದಾನ ಮಾಡಬೇಕಾದಂತಹ ಅಗತ್ಯ ಇರೋದಿಲ್ಲ. ಇದರ ಜೊತೆ ಮಸ್ಟರಿಂಗ್ ಮತ್ತು ಡಿಮಸ್ಟರಿಂಗ್ ಅನ್ನುವ ಎರಡು ವಿಧಾನಗಳಿರ್ತವೆ. ಇದರಲ್ಲಿ ಸ್ಟ್ರಾಂಗ್ ರೂಮಿನ ಒಳಗಡೆ ಹೋಗುವ ಮುಂಚೆ ಚುನಾವಣಾ ಅಧಿಕಾರಿಗಳು ಮತ್ತು ಪೊಲೀಸ್ ಇಬ್ಬರೂ ಇಲ್ಲದೆ ಹೊಳ ಹೋಗುವಂತಿಲ್ಲ. ಈ ಮಿಷನ್ನಲ್ಲಿ ಕೇವಲ 64 ಜನ ಅಭ್ಯರ್ಥಿ ಇದ್ದರೆ ಮಾತ್ರ ಅಲ್ಲಿ ಈ ಮಿಷನ್ ಕೆಲಸ ಮಾಡುತ್ತೆ. ಇನ್ the sense, ಆ ಕಾನ್ಸ್ಟಿಟ್ಯೂಷನಲ್ಲಿ 64 ಜನ ಅಭ್ಯರ್ಥಿಗಳು ಮಾತ್ರ ಪಾರ್ಟಿಸಿಪೇಟ್ ಮಾಡಿದರೆ ಆ ಮಿಷನ್ ವರ್ಕ್ ಆಗುತ್ತೆ. ಇಲ್ಲದಿದ್ದರೆ ಮತ್ತೆ ಪೇಪರ್ ಬ್ಯಾಲೆಟ್ಗೆ ಹೋಗಬೇಕಾಗತ್ತೆ. ಇದು ನಮ್ಮಲ್ಲಿ ಈ ಮಿಷನ್ ಯಾವಾಗ ಪರಿಚಯ ಆಯಿತು ಅಂತ ನೋಡ್ತಾ ಹೋಗೋದಾದರೆ, ನಮ್ಮಲ್ಲಿ ಇದರ ಬಳಕೆಗೂ ಮುಂಚೆ 1982ರಲ್ಲಿ ಕೇರಳದಲ್ಲಿ ಒಂದು ಕ್ಷೇತ್ರಕ್ಕಷ್ಟೇ ಸೀಮಿತವಾಗಿ ಪ್ರಯೋಗವನ್ನು ಮಾಡಲಾಯಿತು. ನಂತರ ನಾಗಾಲ್ಯಾಂಡ್ನಲ್ಲಿ 2013ರಲ್ಲಿ ಸಂಪೂರ್ಣವಾಗಿ ಬಳಸಲಾಗುತ್ತೆ. ನಂತರ 2013ರಲ್ಲಿ ಕರ್ನಾಟಕ ಕೂಡ ಬರುತ್ತೆ.
ಇನ್ನು ಇದ್ರಲ್ಲಿ ಅವ್ಯವಹಾರ ನಡೆಯುತ್ತಾ ಅಂತ ನೋಡ್ತಾ ಹೋಗೋದಾದ್ರೆ, ಅವ್ಯವಹಾರಗಳನ್ನು ತಡೆಯುವ ಉದ್ದೇಶಕ್ಕೆ ಈ ಮಿಷನನ್ನು ಪ್ರಾರಂಭ ಮಾಡ್ತಾರೆ. ಮತ್ತೆ ಅವ್ಯವಹಾರ ನಡೆಯುತ್ತೆ ಅಂದರೆ ಶೋಚನೀಯ. ಯಾಕಂದರೆ ಒಮ್ಮೆ ಚುನಾವಣೆ ಮುಗಿದು ಸ್ಟ್ರಾಂಗ್ ರೂಮ್ನೊಳಗಡೆ ಹೋದರೆ ಭದ್ರ, ಕಾಕಿಯ ಕಣ್ಣಿಲ್ಲದೆ ಓಪನ್ ಮಾಡೋದಕ್ಕಂತೂ ಸಾಧ್ಯನೇ ಇಲ್ಲ. ಇನ್ನು ಚುನಾವಣೆಯಲ್ಲಂತೂ ಗೊತ್ತಿದೆ ಅದೆಷ್ಟು ಕಣ್ಣಲ್ಲಿ ಕಣ್ಣಿಟ್ಟಿರ್ತಾರೆ ಅಂತ. ಇದನ್ನು ಮೀರಿಯೂ ಅದು ಹೇಗೆ ಮೋಸ ಆಗತ್ತೆ ಅನ್ನೋದನ್ನು ಗೊತ್ತಾಗಬೇಕಾಗಿದೆ. ಎಸ್, ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಮಾಹಿತಿಯಾಗಿ ನೋಡ್ತಾ ಇರಿ VIDYUTH VAANI.